ಹೃದಯದಲ್ಲಿ ಧ್ಯಾನಿಸುತ್ತಾ ಕ್ಷೇತ್ರಾಧಿಪತಿಯಾದ ಜಗದ್ಗುರು ಸಿದ್ಧಾರೂಢರ ಚರಣಗಳಲ್ಲಿ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕಾರ್ಯಕ್ಕೆ ಕಾರಣೀಭೂತರಾಗಿ ಲೀಲಾಮೂರ್ತಿಗಳಾದ ಶ್ರೋತ್ರಿಯ ಬ್ರಹ್ಮನಿಷ್ಠರಾದಂಥ ಶಿವಾನಂದ ಅಪ್ಪಾಜಿ ಅವರ ಚರಣಗಳಲ್ಲಿ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಇಲ್ಲಿವರೆಗೆ ಹೇಳ್ತಕ್ಕಂಥ ಎಲ್ಲ ಪೂಜ್ಯರ ಚರಣಗಳಲ್ಲಿ ಪಡಮಟ್ಟು. ಆತ್ಮೀಯರೇ, ಕಡಿ ದಿವಸದಿಂದ ನೋಡಿ ಹೆಚ್ಚು ನಡಿತೈತಿಲ್ರಿ. ಹಾಂ, ನಡೀತ. ಕಡಿ ದಿವಸ ತಿಂದ ನಾಳೆ ಬರ್ಲಿಕ್ಕೆ ಬಿಡುವಾರಕ್ಕೆ ನಮಗೆ. ಇಂದು ಮಾತ್ರ ನಾವು ಒಯ್ಯವ್ರ ಒಂದು ತಾಸು ಇರ್ಲಿ, ಇಂದ ಮತ್ತೆ ಹತ್ತಕ್ಕೆ ಬಿಡ್ತೀವಿ ಅಂತ ಚಿಂತೆ ಮಾಡಬೇಡ್ರಿ. ಯಾಕೆ ಕಾಲು ಒಂದು ಕೈಯಾಗಿಲ್ಲ, ಇವೊಂದು ಹೊಡಿತಾವಲ್ಲ ಎಲ್ಲರೂ. ಇಲ್ಲಿವರೆಗೆ ಪೂಜ್ಯರು ಗುರುವಿನ ಮಹಿಮಾ ಯಾರಿಗೂ ತಿಳಿಯಂಗಿಲ್ಲ, ತಿಳಿದೂ ಇಲ್ಲ. ಭಾಳ ವಿಚಿತ್ರ ಐತಿ. ಪ್ರಸಂಗ ಬಿದ್ದಾಗ ಅವನು ನೆನಪು ತೆಗೆದ್ರೆ ಸಾಕು, ಅಲ್ಲಿ ಬಂದು ಅವ್ನು ಗುರುನಾಥ್ ನಿಂದ್ರಬೇಕಲ್ಲಿ. ಅವ್ನು ನಿಂದ್ರಲಿಕ್ಕಂದ್ರೆ ಅವ್ನು ಗುರುನ ಅಲ್ಲ. ಇದು ನೋಡಿ ಮತ್ತೆ. ಹಾಂ, ಮತ್ತೆ ಎಂಥ ಗುರು ಇರ್ಬೇಕು? ಶ್ರೋತ್ರಿಯ ಬರ್ಮಿಟ್ ಗುರು ಇರ್ಬೇಕು. ಯಾಕ್ರಿ ಅಂತಂದ್ರೆ ಅವ್ನು ಚೈತನ್ಯದಾಗ ಇರ್ತಾನಲ್ಲ, ಆ ಚೈತನ್ಯ ಏನು ಮಾಡ್ತಿ, ಅವನಂತೆ ರೂಪವನ್ನು ತಾಳಿ ಬಂದು ಬಿಡ್ತೈತೆ ಅಲ್ಲಿ. ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡ್ತೈತಿ. ಒಬ್ಬ ಹೆಂಡತಿನ ಕರ್ಕೊಂಡೆ ಯಾತ್ರಾಕ್ ಹೊಂಟ. ಯಾತ್ರಾಕ್ ಹಂಗ ಕಾಲ್ ನಡಗಿಲೆ ಹೋಗುದಿತ್ತು. ಹೋಗಿ ಒಂದು ತಾಸು ನೆಳ ಕೂತ್ಲು ಗಂಡ ಹೆಂಡತಿ. ಅವನು ಹೆಂಡತಿ ಅಂದ್ಲು, ಗುರುಗಳಿಗೆ ನಮಸ್ಕಾರ ಮಾಡಿ ಹೋಗು ನಡಿ ಅನ್ಲಕ್ಕಿ. ಏ ಬರಾಣ ಮಾಡಕ್ ಬರ್ತೈತೆ ನಡಿ, ಅವನೇ ಗುರುನ ಏನು ಮಾಡ್ತೀಯತ್ತಂದ. ನಿನ್ನ ಕಾಯಾವ ಪ್ರಸಂಗದಾಗ ನಿನ್ನ ಗುರುನ ಅನ್ಲಕ್ಕಿ ಹೆಣ್ಮಗಳ. ಏನು ಪ್ರಸಂಗ ಮಾಡಿದ್ರು ಕಾಯ್ತಾನಲ್ಲ ನಿನ್ನ ಗುರುನ, ನಾ ನಿನ್ನ ಕಾಯ್ದಾಗೋದಿಲ್ಲ ಅನ್ಲಕ್ಕಿ. ಅಲ್ಲ ಅಂದವ. ನಡಿ ಅಂತ ಹೇಳಿ ಗುರುಗಳಿಗೆ ನಮಸ್ಕಾರ ಮಾಡಿ, ಯಪ್ಪ ನಿಮ್ಮ ಕರುಣ ನಮ್ಮ ಮ್ಯಾಲೆ ಇರಲಿ ಅಂತೇಳಿ ನಮಸ್ಕಾರ ಮಾಡಿ ಇಬ್ರು ಕೂಡ ಹೊಂಟ್ರು. ತಿರುಗಾಡಿ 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 ಯಾತ್ರಾ ಮಾಡಿ ಬರೋ ಹೊತ್ತಿನ್ಯಾಗ ಒಂದು ಅರಣ್ಯದಾಗ ದೇವಸ್ಥಾನ ಇತ್ತು. ಇವರು ಗಂಡ ಹೆಂಡತಿ ನೋಡ್ಬೇಕಂತ ಹೊಂಟ್ರ ಅಲ್ಲಿ. ಅಲ್ಲಿ ಭಾಳ ಬಿಸಿಲ, ಹೆಂಡತಿ ನೀರಡಿಕೆ ಆದ್ಲು ಭಾಳ. ಗಂಡ ಗಂಡ್ಲು, ಅಲ್ಲಿ ಬಾವಿ ಐತಿ, ನೀರು ತೊಗೊಂಬರ್ರಿ, ನಾ ಗಿಡದ ಬಡ ಕುಂಡಿರ್ತನಂದ.
ಹೆಂಡತಿ ಗಿಡದ ಬಡ ಕೂತ್ಲ, ಗಂಡ ನೀರು ತರ್ಲಕ್ ಬಾಯಿಗೆ ಹೋದ. ಆ ಗಿಡದಾಗ ಒಂದು ಬ್ರಹ್ಮ ಪಿಶಾಚಿತ್ತಲ್ಲಿ. ಅದು ಏನ್ ಮಾಡ್ತ, ಗಂಡ ಕಡೆ ಹೋಗೋದ್ರೊಳಗನ ಅವನಂತೆ ರೂಪ ತಾಳಿ ಬಿಡ್ತದ. ತಾಳಿ ಬಂದ್ ಕೈ ಹೆಣ್ಮಗಳ ನಿಂತದ ರಾಕ್ಷಸ. ಹೋಗು ನಡಿ, ಅಲ್ಲಿ ನೀರಿಲ್ಲತ್ತ. ಆ ಹೆಣ್ಮಗಳಂದ್ಲು, ಮತ್ತೆ ಅವನು ಬಾಯಿ ಹೋಗುತ್ತಾನ ಗಂಡ ನೋಡಿನಿ, ಏ ಕಲ್ಕನೆ ಬಂದ್ಬಿಟ್ಟ, ಇವ್ ಹೆಂಗ ಬಂದ? ಗಾಬರಿ ಆದ್ಲಕ್ಕೆ. ಇಲ್ಲ ನಡಿ ಹೋಗುನು. ಥೇಟ್ ಗಂಡನಾಗಿ ಬಂದತಿ. ಯಾವ್ದು? ಬ್ರಹ್ಮ ರಾಕ್ಷಸ. ಅಷ್ಟ್ರೊಳಗೂ ಗಂಡನು ಬಂದ ಆ ಕಡೆ ನೀರು ತಗೊಂಡ. ಹೆಣ್ಮಗಳು ನೋಡ್ತಾಳೆ, ಗಂಡ್ರು ಇಬ್ರು, ಯಾವನ ಮೇಲೆ ಹತ್ತಬೇಕು? ಇಬ್ಬರೇ ಒಂದೇ ರೂಪ, ಒಂದೇ ಮಾತು. ಹೋಗೋ ನಡಿ ಕಡೆ ತಾವ ತಾನ, ಹೋಗೋ ನಡಿ ಕಡೆ ಬ್ರಹ್ಮ ರಾಕ್ಷಸತಿ. ಹೆಣ್ಮಗಳು ಅಳ್ಳಕ್ ಹತ್ಲಿ, ಏನ್ ಮಾಡ್ಬೇಕಿನ್ನ? ಆ ಕಡೆದ ಗೌಡ್ರು ಅವನು ಬಂದ. ನೀ ಯಾಕಲಾತಿ ತಂಗಿ? ನಾನು ಗಂಡ ಹೆಂಡತಿ ಕೂಡಿ ಬಂದೆವು, ನನ್ನ ಗಂಡ ನೀರು ತರ್ಲಕ್ ಹೋಗಿದ್ದ, ಅಷ್ಟ್ರೊಳಗೆ ಇನ್ನೊಂದು ಇವ ಗಂಡ ಈಗ ಬಂದಾನ. ಯಾವ ನನ್ನ ಗಂಡ, ಯಾವನ ಮೇಲೆ ಹತ್ಕೊಂಡು ನನ್ಗೆ ಗುರ್ತಾಗವಲ್ದು, ನಾ ಹೆಂಗೆ ಮಾಡಬೇಕು? ಅವ ಒಂದು ಗೌಡ, ನೀ ಏನೇನು ಈ ಹೆಣ್ಮಗಳಿಗೆ ಇಲ್ಲ ಲಗ್ನದಾಗ ಹಾಕಿ ಗುರ್ತೈತೆ ಅನ್ನೋದು ಕೇಳಿದ. ಆ ಗಂಡಗೆ ಒಂದು ಗುರ್ತಿತ್ತು, ಒಂದಿಲ್ಲ. ಆ ಬ್ರಹ್ಮ ರಾಕ್ಷಸ ಮಾತ್ರ ಎಲ್ಲ ಗುರ್ತಿತ್ತವ. ಬಡ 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 ಹೇಳ್ಬಿಡ್ತಲ್ಲ. ಹೇಳ್ಬಿಟ್ಟು ಕೂಡ್ಲೇನ ಇವ್ ಗಂಡನ್ ಕೇಳಿದ, ಏನಪ್ಪ ಮದುವೆಯಾಗ ನೀ ಏನೇನು ಹಾಕ್ಲಿ? ಇವ್ ತೊದಸ್ಲಾಕ ಶುರು ಮಾಡಿದ ಗಂಡ. ಗೌಡ ಅಂದ, ಇವನ ನಿನ್ನ ಗಂಡ, ಇವನ್ ಬೆನ್ನ ಹತ್ತಂದ ರಾಕ್ಷಸನ ಬೆನ್ನ. ಇದು ನೋಡ, ರಾಕ್ಷಸನ ಬೆನ್ನ ಹತ್ತಿ ಹೆಣ್ಮಗಳಿಗೆ ಹೋಗತ್ತೆ ಹೇಳ್ಬಿಟ್ಟ. ಏನು ಮಾಡ್ಬೇಕಿನ್ನ? ಗಂಡ ಅಳ್ಳಾಕ ಇದ್ದ. ಅಷ್ಟ್ರೊಳಗೆ ಗುರು ನೆನಪಾದ. ಗುರುನಾಥ ಕಾಯ್ತಾನೆ ಬಂದ ತಿಳಿನ. ಗುರುನಾಥ, ನನಗ್ರೆ ಇಂಥ ಪ್ರಸಂಗ ಬಂದತಿ, ಹೆಂಗೆ ಮಾಡ್ಲಿ ಗುರುನಾಥ ಅಂದ್ರೊಳಗೆ ಗುರುಗಳು ಬಂದೇ ಬಿಟ್ರೆ ಕಡೆದ. ಬಂದು ಬಿಡದ್ರೊಳಗೆ ಇಬ್ರು ಗಂಡ್ರು ನಿಂತಾರೆ. ಹೆಣ್ಮಗಳು ಅಳ್ಳಾಕತ್ತಾಳ. ಯಾಕೆ ತಂಗಿ, ಯಾಕೆ ಅಳಾಕತ್ತಿ? ಯಾವನ ಬೆನ್ನು ಹತ್ಕೊಂಡು ನನಗೆ ಗುರ್ತಾಗವಲ್ದು. ಇಬ್ರು ರೂಪ ಒಂದೈತಿ, ಇಬ್ರು ಮಾತು ಒಂದೈತಿ. ಮತ್ತು ಇವರೇ ಎಲ್ಲ ನಾನು ಮದುವೆ ಅಂದೆಲ್ಲ ಹೇಳಕತ್ತಾನ, ಇವ ಒಂದು ಹೇಳ್ತಾನ, ಒಂದು ಬಿಡ್ತಾನ. ಗೌಡ್ರು ಮಾತ್ರ ಇವನ್ ಬೆನ್ನು ಹತ್ತಂದಾರ. ಇವ್ ಯಾವನ ಬೆನ್ನು ಹತ್ತಕೊಂಡು ನಾನು ಗುರ್ತಾಗವಲ್ದು. ಗುರುನಾಥ, ಇದ್ರೊಳಗೆ ಪಾರು ಮಾಡವ್ ನೀನ ಅಂತ ಹೇಳಿ ಹೋಗಿ ಗುರುಗಳು ಕಾಲು ಬಿದ್ಲು ಹೆಣ್ಮಗಳು. ಅವ ಒಂದು ಗುರುನಾಥ, ಇಬ್ಬರು ಬರಿ ಕಡೆ ನಾವು ಬರಾಗ ಒಂದು ಬಾಟ್ಲಿ ತಂದಿಟ್ಟಿತ್ತು, ತಂದು ಮುಂದಿಟ್ಟ. ಈ ಬಾಟ್ಲಿ ಒಳಗೆ ಯಾರು ಹೋಗ್ತೀರಿ ನೋಡಿ, ಅವರ ಗುರುಗಳ, ಅವರಾಕಿ ಗಂಡ. ಹಾ, ಬಾಟ್ಲಿ ಒಳಗೆ ಯಾರು ಹೋಗ್ತೀರಿ, ಆಕಿ ಆಕಿ ಆ ಹೆಣ್ಮಗಳನ್ನ ಅವ್ರನ್ನ ಬೆನ್ನ ಹಚ್ಚಿ ಬರ್ತೀನಿ. ಯಾರು ಬಾಟ್ಲಿ ಒಳಗೆ ಹೋಗಂಗಿಲ್ಲ ನೋಡ, ಅವ್ರ ಬೆನ್ನ ಹಚ್ಚಂಗಿಲ್ಲ ಗುರುಗಳ. ಹಿಂಗ ಅಂದ ಕೂಡಲೇ ಬ್ರಹ್ಮ ರಾಕ್ಷಸ ಬಿಟ್ಟ ಆನಂದ ಆತ್ರಿ. ಯಾಕಂದ್ರೆ ಬ್ಯಾಗ ರುತ್ತಾಡ್ತಿತ್ತು ಬೇರೆ ಬೇರೆ. ಹಾ, ಬಾಟ್ಲಿ ತಂದು ಮುಂದಿಟ್ಟ. ಬ್ರಹ್ಮ ರಾಕ್ಷಸ ಏನು ಮಾಡ್ತಾರೆ, ಸಣ್ಣ ಇರಿವ್ಯಾಗಿ ಒಳಗೆ ಹೋಗಿಬಿಡ್ತದ. ಕಸಕ್ಕನ ಬೂಸ್ ನೋಡೋನು ಹಾಕಿದ, ನೆಲದಾಗ ಹೋಗದ, ತಮ್ಮ ಕರ್ಕೊಂಡು ಹೋಗಿಬಿಡತ್ತೆ. ಅಂತ ಗುರುನಾಥ. ಗುರುನಾಥ ಎಂಥ ಕೆಲಸ ಮಾಡ್ತಾನೆ ನೋಡ್ಬೇಕು. ಬರೇ ಬ್ರಹ್ಮಜ್ಞಾನ ಅಲ್ಲ ನಿಮ್ಮ ಪ್ರಪಂಚದೊಳಗೆ. ಹಿಂಗ ಅರ್ಜುನ ಒಂದು ಪ್ರಸಂಗ ಬತ್ತಲ, ಎಂಥ ಪ್ರಸಂಗ ಬಂದ ಅರ್ಜುನ್ಗೆ ಗುರ್ತೈತೇನ್ರಿ? ಅವನ ಮಗನ ಕೊಂದ್ರೆ ಕೌರವರೆಲ್ಲ ಕೂಡಿ, ಅದ್ರೊಳಗೆ ಅರ್ಜುನ್ಗೆ ಬಂದಕ್ಕಿಂದ ಯಾವ ಸುದ್ದಿ ಹೇಳಿದಂದ್ರೆ ಜಯದ್ರಥದಿಂದ ಅವನ ಜೀವ ಹೋಗಿದ್ದೆ ಅಂತ ಹೇಳ್ಬಿಟ್ಟ. ಅರ್ಜುನ ಹಿಂದೆ ಮುಂದೆ ನೋಡಲಿಲ್ಲ, ಪ್ರತಿಜ್ಞೆ ಮಾಡಿದ. ಇನ್ನು ಹೊತ್ತು ಮುಳುದ್ರೊಳಗೆ ಜಯದ್ರಥನ ಜೀವ ಹೊಡಿತಾನೋ ಇಲ್ಲಾಂದ್ರೆ ಬೆಂಕಿಯಾಗಿ ಸಿಗದು ಪ್ರಾಣ ಕೊಡ್ತಾನೋ ತಗೋ. ಏನು ಹಿಂದೆ ನೋಡ್ಲಿಲ್ಲ, ಮುಂದೆ ನೋಡ್ಲಿಲ್ಲ, ಪ್ರತಿಜ್ಞೆ ಮಾಡಿ ಹುಡ್ಕಾಡಕ್ಕೆ ಚಾಲು ಮಾಡಿದ. ಕೌರವ್ರ ಬೀಗವ, ಕೌರವ್ರ 101 ಮಂದಿ ಏನದಾರಲ್ಲ ಅವ್ರ ತಂಗಿ ಗಂಡ ಅವ ಜಯದ್ರಥ, ದುರ್ಯೋಧನ ತಂಗಿ ಗಂಡ ಕಾಸು. ಅವ್ರೇನ್ ಕೊಡ್ತಾರ ನೋಡು ಹೇಳ್ರಿ. ಹೋಗಿ ನೆಲ್ಲಾಗ ಮುಚ್ಚಿಟ್ಬಿಟ್ರ. ಅರ್ಜುನ ಏನು ಪ್ರತಿಭಟನೆ ಮಾಡ್ಯಾನ ನಾನು ಹೊತ್ತು ಮುಳುದ್ರೊಳಗಾಗಿ ಅವನು ಹೊಡಿತಾನ, ಇಲ್ಲಾಂದ್ರೆ ಬೆಂಕಿ ಜಿಗಿತಾನ ನಾನು. ಇದು ನೋಡ, ಮುಚ್ಚಿಟ್ಟು ಬಿಟ್ರು. ಹುಡುಕ್ಯಾಡಿ ಹುಡುಕ್ಯಾಡಿ ಸಿಗಲಿಲ್ಲ. ಇನ್ನು ಒಂದು ಮಾರು ಹೊತ್ತಿತ್ತು. ಭೀಮ ಧರ್ಮರಾಜ ಬಂದರು. ಏನು ಅರ್ಜುನ ಹಿಂದೆ ಮುಂದೆ ನೋಡದೆ ಪ್ರತಿಜ್ಞೆ ಮಾಡಿಬಿಟ್ಟು, ಅವನು ಏನು ಇಟ್ಟಾರೋ ಸಿಗಬಾರ್ದು, ನೀ ಹೆಂಗೆ ಮಾಡ್ತೀಯ ಅಂತಂದು. ಅರ್ಜುನ ಅಂದ, ಗುರುನಾಥ್ ಕಾಯವ ಬೇರೆ ಅದಾನ ನಾವು. ಇದು ನೋಡ, ಗುರುನಾಥ್ ಯಾರು? ಕೃಷ್ಣ ಹೌದಲ್ಲೋ? ಗುರುನಾಥ್ ಕಾಯವ ಬೇರೆ ಇಷ್ಟ ಅನ್ನೋದಕ್ಕಾಗಿ ಏಕದಮ್ಕಿಲ್ಲ ಕೃಷ್ಣ ಏನು ಮಾಡಿದ, ಚಕ್ರ ಹಿಡಿದು ಬಿಟ್ಟು ಸೂರ್ಯನಿಗೆ. ಹೊತ್ತು ಮುಗಿದು ಕೌರವ್ರು ಎಲ್ಲರೂ ಬಂದುಬಿಟ್ರು. ಅವನು ಕೂಡ ಜಯದ್ರಥನು ಬಂದ ಬಂದ ನಿಂತ. ಹೊತ್ತೇರಿ ಮುಳುಗೈತಿ. ಕೃಷ್ಣ ಬಂದು ಮುಂದೆ ನಿಂತ. ಹಾ, ಹೊತ್ತು ಮುಳುಗೈತಿ ಅರ್ಜುನ, ತುಗಾ ಬೆಂಕಿ ಒಳಗೆ ಜಿಗಿ, ಕಿಚ್ಚು ಮಾಡ್ಯಾರ, ಹೋಗೇನ ಜಿಗಿ.
ಎಲ್ಲರೂ ಧರ್ಮರಾಜ ಅಳ್ತಾನ, ಭೀಮ್ ಅಳ್ತಾನ, ದ್ರೌಪದಿ ಅಳ್ತಾಳ. ಹೆಂಗೆ ಮಾಡೋದೇನು, ಅವನ ಕಳ್ಕೊಂಡು ನಮ್ದು ಏನು ಜೀವನ? ಧರ್ಮರಾಜ ನೆಲ ಬರ್ಲಿಕ್ಕೆ ಇದ್ದ, ಭೀಮ್ ಮ್ಯಾಲ ನೋಡ್ಲಕ್ಕ ಇದ್ದ, ಕೃಷ್ಣನ್ ನೋಡ್ಲಕ್ಕ ಇದ್ದ. ಕೃಷ್ಣ ಅಂದ, ಅವ್ ಮಾಡ್ಯಾನ ಅವ್ನು ಉಣ್ತಾನ ಹೋಗ್ರಿ ಅಂದ ಅವ. ಇದು ನೋಡು, ಎಲ್ಲರೂ ಗಾಬರಿ ಆಗ್ಬಿಟ್ರು, ಇನ್ನೇನು ಮಾಡಬೇಕಪ್ಪ? ಅರ್ಜುನ ಕಳ್ಕೊಳ್ಳೋ ಪ್ರಸಂಗ ಬಂತು, ಹೊತ್ತರೆ ಮುಳುಗೈತಿ. ನಿತ್ತಾನ ಮುಂದೆ ಬಂದು ಹೊತ್ತು ಮುಳುಗ ಮೇಲೆ ಹೊಡೆಯಂಗಿಲ್ಲ, ಬೆಂಕಿ ತಂದಾನೆ. ಕಿಚ್ಚ ಸುತ್ತಾಕ್ಲಕ್ಕ ಇದ್ದ ಅರ್ಜುನ, ಇನ್ನು ಒಂದು ಸುತ್ತಿತ್ತು, ಕೃಷ್ಣ ಒಂದು ತಡಿ ಅಂದವ. ಯಾಕ ಅಂದ, ನಿನ್ನ ಬಾಣ ತಗೊಂಡ ಜಿಗಿನಿ, ಅವ್ರ ನೋಡಿ ಅವ ಅಳ್ಕೊತ್ಕೊಂಡಿರ್ಬೇಕಾಗತ್ತಿ, ನಿನ್ನ ಬಿಲ್ಲು ಬಾಣ ಕೊಳಗೆ ಹಾಕುವ, ಇನ್ನೊಂದು ಸುತ್ತ ಹಾಕಂದ್ ನೋಡು. ಅವಾಗ ಅರ್ಜುನ ತನ್ನ ಬಿಲ್ಲು ಬಾಣವನ್ನು ತಗೊಂಡು ಕೊಳಗೆ ಹಾಕೊಂಡು ಸುತ್ತ ಹಾಕಿದ್ರೊಳಗೆ ಕೃಷ್ಣಂದ ತಡಿ ಅಂದ. ಹೊತ್ತಿದ್ದರೆ ಏನು ಮಾಡ್ತಿದ್ದೆ ಅಂತ ಕೇಳಿದ. ಹೊತ್ತಿದ್ರೆ ಆ ಜಯದ್ರಥನ ಇಲ್ಲೇ ಹೊಡೆದು ಬಿಡ್ತೀನಿ ಕರೆ ಮಾಡಲಿ ನಾವು. ಕೃಷ್ಣ ಹಗಾರ ಚಕ್ರ ತಕೊಂಡ, ಇನ್ನೂ ಅಂತ ಸೊತ್ತಿತ್ತು, ಹೊಡಿ ಅಂದ್ಬಿಟ್ಟು ತಗೋ. ಹೊಡಿ ಅಂದ್ರು ಮರಣಿತ್ರಿ ಅವ್ನು ಹೊಡೆದ್ರು ಅರ್ಜುನದೇ. ಯಾಕೆ ಅವ್ರ ಅಪ್ಪ ತಪಸ್ಸು ಮಾಡ್ಯಾನ, ಭಗವಂತನ ತಪಸ್ಸು ಮಾಡಿ ವರ ಪಡೆದಾನ. ನನ್ನ ಮಗನ ರುಂಡ ಯಾವ ಭೂಮಿಗೆ ಚೆಲ್ತಾನ ಅವನ ತಲೆ ಶಸ್ತ್ರೊಳಾಗ್ಲಿ. ಇದು ನೋಡು, ಎರಡು ಕಡೆ ಸಾವು, ಹೊಡೆದ್ರು ಸಾವು, ಬಿಟ್ಟರು ಸಾವು. ಏನು ಮಾಡ್ಬೇಕು? ಕೃಷ್ಣನ ಮುಖ ನೋಡ್ಲಕ್ಕ ಇದ್ದ, ಹೊಡಿತಾನ ನಾ ಎಲ್ಲ ಖರೆ, ಆ ತಲೆ ತೆಳಗ್ ಬಿಡ್ತಾರ ಮರಣ ಅವಂಗ. ಏನು ಮಾಡ್ಬೇಕು? ಕೃಷ್ಣ ಅಂದ ಹೊಡೆದೇ ಬಿಡ ನಾವು. ಅವಾಗ ಅರ್ಜುನ ಬಿಲ್ಲ ಬಾಣ ತಗೊಂಡ ಜಯದ್ರಥನ ಹೊಡೆದ, ರುಂಡ ತೆಳಗ್ ಬೀಳುವ ಕೃಷ್ಣ ಚಕ್ರ ಬಿಟ್ಬಿಟ್ಟ. ಅವ್ರ ಅಪ್ಪ ತಪಸ್ಸು ಮಾಡಕತ್ತಿದ್ದ, ಹೊಳೆಯಾಗ ನಿಂತಾನ ಅವ್ರ ಅಪ್ಪ, ಹೊತ್ತು ಮುಳುಗೈತಿ ತಿಳ್ಕೊಂಡು ಬಿಟ್ಟ ಅವ. ನೀರು ತಗೋತಿದ್ದ, ಬ್ರಹ್ಮಾರ್ಪಣಂ ನೀರು ತಗೋತಿದ್ದ, ಬ್ರಹ್ಮಾರ್ಪಣ ಅಂತ ಹಿಂಗೆ ನೀರು ಬಿಡ್ತಿದ್ದ. ಆ ರುಂಡ್ ಹೋಗಿ ಅವನ ಕೈಯಾಗ ಬೀಳಂಗೆ ಮಾಡಿಬಿಟ್ಟು ಕೃಷ್ಣ ಅವ್ರ ಅಪ್ಪನ ಕೈಯಾಗ. ಹೀಗೆ ನೀರು ತಗೊಂಡು ಹಿಂಗೆ ಬಿಡ್ತಿದ್ದ, ಕೈಯಾಗ ರುಂಡು ಬಂದು ನಿಂತು, ಹಾ ನಾನು ತೆಳಗೆ ಹೋಗ್ಬಿಟ್ಟ. ಅವನ ತಲೆ ಸಸ್ತ್ರೊಳಾಯ್ತು. ಅರ್ಜುನ ಕೂದಲು ಕೊಂಕಾಗ್ಲಿಲ್ಲ. ಹಗರ್ದಗದಲ್ಲ ಗುರು ಅಂದ್ರೆ. ಹೆಂಗಾದ ಕೃಷ್ಣ ಭಗವಂತ ನಂಬೇಕು. ಅದಕ್ಕಾಗಿ ಗೀತಾದಾಗ ಹೇಳ್ತಾರ ಅವು, ಭೀಷ್ಮದ್ರೋಣ ತಟ, ಜಯದ್ರಥ ಜಲ, ಗಾಂಧಾರ ನೀಲೋತ್ಪಲ, ಶಲ್ಯ ಗ್ರಾವತಿ, ಕರ್ಣೇನ ವೀರಾಕುಲ, ಅಶ್ವತ್ಥಾಮ ಘೋರ ಮಕರ, ದುರ್ಯೋಧನ ವರ್ತನಿ, ಕೈವರ್ತಕ ಕೇಶವ. ನೋಡ್ರಿ, ಕೈವರ್ತಕ ಕೇಶವ ಭಗವಂತ ಕೈಯನ್ನು ಹಿಡಿದ ಆ ಪಾಂಡವರು ದಾಟಿಸ್ತಾನ. ಯಾವುದು ನದಿ? ಭೀಷ್ಮದ್ರೋಣ ತಟ, ಜಯದ್ರಥ ಅಂಬುದು ಜಲ ಐತಿ, ಸಣ್ಣದಾಗದಲ್ಲ. ಶಲ್ಯಗ್ರಾವತಿ, ಶಲ್ಯ ಅಂಬುವಂಥ ಗುಂಡುಗಲ ಒಳಗೆ ಕೂತೈತಿ, ನೀರಾಗಿನ ಕಲ್ಲು ಹಾಸಿಂಗ್ ಬಟ್ಟೈತಿ, ಕಾಲಿಟ್ಟು ಜಾರ್ತಾವ. ಹೆಂಗೆ ದಾಟದ ಅದನ್ನ ನದಿ? ಹಾಂ, ಅಟ್ಟಲ್ಲಿ ದುರ್ಯೋಧನ ಮತ್ತು ಭೀಷ್ಮಾಚಾರ್ಯ ಇವೆಲ್ಲ ನಿಂತಾರೆ. ಅಶ್ವತ್ಥಾಮ ಅಂದ್ರೆ ಸಾಮಾನ್ಯ ಅಲ್ಲ. ಅಶ್ವತ್ಥಾಮ ಮಖಲ ಅಂದರಲ್ಲಿ ಮೊಸಳೆ ಅವ. ಇದ್ರೊಳಗೆ ಪಾರಾಗೋದು ಹೆಂಗೆ? ಹ? ಗುರುನಾಥ, ಐದು ಮಂದಿರ ಪಾಲು ಮಾಡಿನಲ್ಲವ ಕೃಷ್ಣ ಅಂದ ಮೇಲೆ ಹೇಳಿದ್ರಲ್ಲ ಗುರು ಸರ್ ಯಾರ್ಯಾರಿಲ್ಲ ಅಂತೇಳಿ. ಅಂದ ಮೇಲೆ ಗುರುಗಳು ಅಂಬುದು ಭಾಳ ಹೆಚ್ಚಿನವ್ರದಾರೆ, ಆದ್ರೆ ತಿಳಿದು ಮಾಡ್ಕೋಬೇಕು. ಜ್ಞಾನ ಐತೋ ಏನೋ ಅಜ್ಞಾನಿ ಅದ ನಾವು. ಹಾಂ, ಇಲ್ಲಿ ಭಾಳ ಮತ್ತೆ ಮತ್ತೆ. ಹಾಂ, ತಿಳಿದು ಮಾಡ್ಕೋಬೇಕು. ಮಾನ್ಯ ಹಿಂಗೆ ಹೇಳಿ ಹುಂಚಾಳದಾಗ ಒಬ್ಬ ಎದ್ ನಿತ್ತ, ಮಾಡ್ಕೊಳ್ಳೋರು ತಿಳಿದು ಮಾಡ್ಕೋತಾರೆ ಸ್ವಾಮಿ, ನಾವೆಲ್ಲ ಮಾಡ್ಕೊಂಡು ಅಜ್ಞಾನ ಗುರು ನಾ ಹೆಂಗೆ ಮಾಡಲಿ ಅಂದ್ ನಾವು. ಹಾಂ, ಅಲ್ಲೇ ಜಮ್ಕಂಡು ಹಬ್ಕೊಂಡು ಕೂತಿದ್ದಾರೆ, ಅವ್ರು ಬಿಡಿಸ್ತಾರೆ ಈ ಪದ ಅಂತ ಹೇಳ್ಬಿಟ್ನ. ಕಾಡು ಸಿದ್ದೇಶ್ವರ ವಚನ ಆಯ್ತದ. ಭಿನ್ನ ಗುರುವಿನ ಕೈಯಲ್ಲಿ ಕೊಟ್ಟ ಲಿಂಗವನ್ನು ಜ್ಞಾನ ಗುರುವಿನ ಕೈಯಲ್ಲಿ ಕೊಟ್ಟು ಜ್ಞಾನವನ್ನು ಪಡೆಯಲೇಬೇಕು. ಇದು ನೋಡು. ಹಾಂ, ಇದಕ್ಕಿರೋದಾದರೆ ಅದಕ್ಕೆಲ್ಲ ಕಾಡು ಸಿದ್ದೇಶ್ವರ ವಚನಗಳು ಭಾಳ ಅದಾವ. ಅವೆಲ್ಲ ಇದೊಂದು ಪ್ರಸಂಗನೂ ಬಂದಿತ್ತು. ಯಾರಿಗೆ ಅಂತ ಕೇಳಿದ್ರೆ, ವಿದ್ಯಾರಣ್ಯರು ಗುರುಗಳು ಇಬ್ಬರು ಮೊದಲ ತಿಳಿತಾ. ಮೊದಲು ಒಬ್ರು ಗುರುಗಳನ್ನ ಮಾಡ್ಕೊಂಡಿದ್ರು ವಿದ್ಯಾರಣ್ಯರು. ಆ ಗುರುಗಳು ಏನು ವಿದ್ಯೆ ಕಲಿಸಿದ್ರ ಅಂತಂದ್ರೆ, ಕಲ್ಲಿಗೆ ನೀರು ಹೊಡೆದ ಕೂಡಲೇ ಕಲ್ಲು ಸುಣ್ಣ ಆಗ್ತಿತ್ತ. ಕಟ್ಟಿಗೆ ನೀರು ಹೊಡೆದ ಕೂಡಲೇ ಕಟ್ಟಿಗೆ ಚಿಕ್ಕ ಎಲಿ ಬಿಟ್ಟು ಕಾಯಿ ಆಗ್ತಿತ್ತ, ಒಣ ಕಟ್ಟಿಗೆ. ಇಂಥ ವಿದ್ಯೆ ಕಲಿಸಿದ್ರು. ವಿದ್ಯೆ ಕಲಿಸಿದ್ದು ವಿದ್ಯಾರಣ್ಯರು. ಇನ್ನ ಬ್ರಹ್ಮವಿದ್ಯೆ ಇದ್ದಿದ್ದಿಲ್ಲ ಅವಾಗ. ಬ್ರಹ್ಮವಿದ್ಯೆ ಗುರು ಅಲ್ಲ ಅವ. ಆದರೆ ಎಲ್ಲ ಏನು ಮಾಡ್ತಂದ್ರೆ ಇವೆಲ್ಲ ವಿದ್ಯೆಗಳು ಕಲಿಸಿ ಹೇಳ್ತಿದ್ದ ಶಿಷ್ಯನ ಇಂಥ ನಾನು ಮಾಡ್ಬೇಕಂತೇಳಿ ಇವ್ರಿಗೆ ಕಲಿಸ್ಕೊಟ್ಟ. ಅವಾಗ ಪೂಜೆ ಮಾಡಿ ಹೊರಗೆ ಬರ್ತಿದ್ದ ವಿದ್ಯಾರಣ್ಯರು, ರಾಜ ಬಂದ ಕಡೆದ. ರಾಜ ಬಂದ, ಆ ಪೂಜೆ ಮಾಡಿದ ನೀರು ತಗೋ ಅಂದ ರಾಜನಿಗೆ. ರಾಜ ಅಂದ, ಇವ ಏನು ಜಳಕ ಮಾಡ್ಯಾನೇನು, ಈ ನೀರು ತಗೊಂಡು ನಾ ಹೆಂಗೆ ಮಾಡಲಿ, ನಾ ರಾಜ, ಇವ ಪೂಜಾರಿ, ಅವ್ ನೀರು ಎಂಥವ್ದಾವ ಗುರ್ತಿಲ್ಲ ಅಂತ ಹೇಳಿ ನೀರ ನಾ ತಗೊಳಂಗಿಲ್ಲ. ನಾವು ಮೂರು ಸಲ ಹೇಳಿದೆ, ಯಾರು ವಿದ್ಯಾರಣ್ಯರು ಆದ ಕಟ್ಟಿ ಇದೆ, ನೀರು ತಗೋ ರಾಜರೇ, ನೀರು ತಗೋ ರಾಜರೇ. ರಾಜ ಅಂದ ತಗೊಳಂಗಿಲ್ಲ ನಾವು. ಅಲ್ಲೇ ಒಂದು ಒಣ ಕೊಡ್ಲು ಬಿದ್ದಿತ್ತು, ಆ ಕೊಡ್ಲಿನ ಮೇಲೆ ಹಾಕಿಬಿಟ್ರು ನೀರು. ಹಾಕಿದ್ರೊಳಗೆ ಕೊಡ್ಲು ಸಿಗುತ್ತೆ, ಏಕಕಾಲಕ್ಕೆ ಎಲಿಯಾಗಿ ಹೂವಾಗಿ ಕಾಯಾಗಿ ಜೊತಲಕತ್ತು. ಅವಾಗ ರಾಜ ಗಾಬರಿ ಆದ, ಏನು ನಾ ಕಳ್ಕೊಂಡ, ಇಂಥ ಕೊಡ್ಲು ಸಿಗುತ್ತೈತೆ ಅಂದ ಮೇಲೆ ಇದು ಎಂಥ ವಿದ್ಯಾ, ಏನು ಇಂಥ ವಿದ್ಯೆ ಅದ, ವಿದ್ಯಾ ಪಡೆಯಬೇಕಿದನ್ನ ಅಂತೇಳಿ ಅವಾಗ ಹೋಗಿ ಕಾಲು ಹಿಡ್ಕೊಂಡ. ಯಾಜ್ಞವಲ್ಕ್ಯ ನೀರು ಇನ್ನಸ್ಕೊಡನ್ನ ಕೊಡಂಗಿಲ್ಲ ನಾವು. ಆಗುದಾಗಿ ಹೋತ್, ನೀನು ಕೊಡಂಗಿಲ್ಲ ನಾವು. ಕೊಡಂಗಿಲ್ಲ ರಾಜ ಅದನ್ನು ಬಿಡಂಗಿಲ್ಲ ನಾವು. ಆಗ ವಿದ್ಯಾರಣ್ಯರು ಹೇಳ್ತಾರೆ, ಏನು ಮಾಡ್ಕೋತೀವಿ ಮಾಡ್ಕೋ, ಏನು ಮಾಡ್ಕೋತೀವಿ ಮಾಡ್ಕೋ, ನಾನು ನೀರು ನೀನು ಕೊಡಲ್ಲ. ಅವ್ರ ಗುರುಗಳು ಎತ್ಕೋದ, ಗುರುಗಳು ಕರೆದ್ರೆ, ನೋಡಪ್ಪ ಇನ್ನೊಮ್ಮೆ ನೀರು ಮಂತ್ರಿಸ್ಕೊಡ್ರು ರಾಜನಿಗೆ ತಂದ್ರೆ, ಕುಡ್ಲಾಕ ಹೋದ್ರೆ ತೊಗೊಂಡಿಲ್ಲ, ನಾ ಕೊಡಂಗಿಲ್ಲ.
ಗುರು ಅಂದರು ನನ್ನ ವಿದ್ಯೆ ನಾನು ಹೊಳೆ ಕೊಡು ಅಂದ್ಬಿಟ್ರು. ತುವಾ ನನ್ನ ವಿದ್ಯೆ ನನಗೆ ಕೊಡ. ಅವ್ರಂದ್ರು ನಿಂದೇನು ಬ್ರಹ್ಮ ವಿದ್ಯೆ ಅಲ್ಲ ಅಂದ್ರೆ ಅವ್ರು. ನೀ ಕಲಿಸಿದ್ದು ಬ್ರಹ್ಮವಿದ್ಯೆ ಅಲ್ಲದ, ಕೊಡೆ ಸಿಗಿಬಹುದು, ಕಲ್ಲು ಅರಳಬಹುದು, ಇದೇನು ದೊಡ್ಡ ವಿದ್ಯೆ ಅಲ್ಲ. ಆದರೆ ಜೀವನ ಹಾಕಿ ಪರಮಾತ್ಮ ಮಾಡ್ತಕ್ಕಂಥ ವಿದ್ಯೆ ಏನು ಐತನ ತುವಾ ನಿನ್ನ ವಿದ್ಯೆ ಅಂದಾಗ ನೀರು ತಗೊಂಡು ಯಾವ್ದನಾರು ಕುಗುಳಿರುತ್ತ ಅವೆಲ್ಲ ಪಕ್ಷಿಗೆ ಹಾರೋದತ್ತ. ಹಾಂ, ಅವು ಉಪನಿಷತ್ತುಗಳಾಗಿ ಅವತ್ತು ಬರ್ತಾರೆ. ಹೇಳೋ ಕಾರಣ ಏನೋ ಮತ್ತು ಜ್ಞಾನಿ ಗುರುಗಳನ್ನ ಮಾಡ್ಕೊಂಡೆ ಆತ್ಮ ಜ್ಞಾನ ಮಾಡ್ಕೊಂಡಾರ ಅಂತ ಹೇಳ್ಕಿಂದ ಉಪನಿಷತ್ತಿನ ಕತೆ ಬರ್ತೈತಿ. ಅಂಥ ಗುರುಗಳ ಶರಣಾಗತನಾಗಿ ನಮ್ಮ ನಮ್ಮ ಸ್ವರೂಪ ತಿಳ್ಕೊಂಡು ಈ ಭವಸಾಗರ ದಾಟ್ತಕ್ಕಂಥ ಗುರುನಾಥ ಬೇಕು ನೋಡ. ಕೃಷ್ಣ ಬ್ರಹ್ಮ ಹೇಳಿದಿಲ್ಲ ಅರ್ಜುನ್ಗೆ, ಹೇಳಿ ಜ್ಞಾನ ಮಾಡಿಕೊಟ್ಟೇನಿಲ್ಲ. ಹಂಗೆ ಜ್ಞಾನಿ ಗುರು ಇದ್ದಪ್ಪ ಅಂತಂದರೆ ಈ ಭವಸಾಗರವನ್ನು ದಾಟಿಸ್ತಾನೆ ನಮ್ಮನ್ನೆಲ್ಲ. ಅವ ನೀ ಜೀವ ಅಂತ ಹೇಳಂಗಿಲ್ಲ, ನೀ ಪಾಪಿ ಅಂತ ಹೇಳಂಗಿಲ್ಲ, ನೀ ಪುಣ್ಯವಂತ ಹೇಳಂಗಿಲ್ಲ, ನೀನು ಪರಮಾತ್ಮನ ಅದಿ, ಪರಮಾತ್ಮ ಅದಿ ಅಂತ ಯಾರು ಹೇಳ್ತಾರಲ್ಲ ಅಂತ ಗುರುವಿನ ಮಾಡ್ಕೊಂಡು ಈ ಭವಸಾಗರ ದಾಟ್ನು ಅಂತೇಳಿ ನನ್ನ ಅಲ್ಪ ಎರಡು ವಾಕ್ಯಗಳನ್ನ ಗುರುನಾಥನ ಪಾದಿಟ್ಟೆ ನಾ ಮುಗಿಸ್ತನೋ. ಓಂ ತತ್ಸತ್.
ಒಳ್ಳೆಯ ಗುರುವಿಗೆ ಮೊರೆ ಹೋಗ್ರಿ, ಅವ್ರನ್ನ ಶುಶ್ರೂಷನೆ ಮಾಡಿದ್ರೆ ಎಲ್ಲ ಭವಬಂಧ ಅಂತಕ್ಕಂಥ ನಾಶ ಆಗ್ತದ ಅಂತಕ್ಕಂಥ ಮಾತನ್ನು ನನಗೆ ಅಲ್ಲಿ ತಿಳಿಸಿರ್ತಕ್ಕಂಥ ಪೂಜ್ಯರಿಗೆ ವಂದಿಸಿ, ಇನ್ನು ಮೇಲೆ ಪರಮ ಪೂಜ್ಯರು ಸದ್ವಿದ್ಯಾಧಿಪತಿಗಳು ಲೀಲಾಮೂರ್ತಿಗಳಾಗಿರ್ತಕ್ಕಂಥ ಸದ್ಗುರು ಶ್ರೀ ಶಿವಾನಂದಪ್ಪಗಳು ನಮಗೆಲ್ಲ ಆಶೀರ್ವದಿಸಬೇಕಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.
ಹರಿ ಓಂ.